ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ನಿಮ್ಮ ಒಂದು ಪ್ರಶ್ನೆ ಇತ್ತು ಏನಂತಂದರೆ, ನಾವು ಈಗ ಈ ವರ್ಷದಿಂದ ಏನಾಗಿದೆ ಅಂದರೆ ಚಾಟ್ ಜಿ ಪಿ ಟಿ ಹಾವಳಿ ಜಾಸ್ತಿ ಆಗಿದೆ. ಸೊ ನಾವು ಈಗ chat G P T use ಮಾಡಿಕೊಂಡು ಆನ್ಸರ್ ಬರೆದ್ರೆ ಚಾಟ್ ಜಿ ಪಿ ಟಿದು ನಮಗೆ ಮಾರ್ಕ್ಸ್ಗಳನ್ನು ಕೊಡ್ತಾರಾ ಅಂತ ನಿಮ್ಮ ಪ್ರಶ್ನೆ ಇರುವಂಥದ್ದು. ನಾನು ಆಲ್ರೆಡಿ ನಿಮಗೆ ಲೈವಲ್ಲಿ ಒಂದು ಕೂಡ ಎಕ್ಸಾಮ್ಗಿಂತ ಬಿಫೋರ್ ನಿಮಗೆ ಆನ್ಸರನ್ನು ಕೂಡ ತೋರಿಸಿದ್ದೆ. ಲೈವಲ್ಲಿ Chat G P T answer ಹೇಗಿರುತ್ತೆ ಅಂತೇಳಿ ತೋರಿಸಿದ್ದೆ. ಓಕೆ, ಅದನ್ನು ಕೂಡ ನೀವು ನೋಡ್ಕೊಂಬಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲಪ್ಪ ಅಂದರೆ ನಾನು ಇದರಲ್ಲಿ ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ತೇನೆ ಅಂದರೆ, Chat G P T use ಮಾಡಿದರೆ ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ, ಇಲ್ಲ ಅಂತಿಲ್ಲ. ಆದರೆ ನೀವು ಬರುತ್ತಿರುವಂಥ ಆನ್ಸರ್ ಇದೆಯಲ್ಲ, ಚಾಟ್ ಜಿ ಪಿ ಟಿ ಇದೆಯಲ್ಲ, ಅದು ಅದು ನಮ್ಮ ಪ್ಯಾರಾಮೆಡಿಕಲ್ ಬೋರ್ಡ್ ಅಲ್ಲ. ಆಮೇಲೆ ಚಾಟ್ ಜಿ ಪಿ ಟಿ ಏನು ಮಾಡುತ್ತೆ ಅಂದರೆ, ಗೂಗಲ್ದಲ್ಲಿರುವಂಥ ಯಾವುದಾದ್ರೂ ಒಂದು ಆನ್ಸರನ್ನು ನಮಗೇನು ಮಾಡ್ತದಪ್ಪ ಅಂದ್ರೆ ಪ್ರೊವೈಡ್ ಮಾಡಿ ಕೊಡುತ್ತೆ. ಈ ಆನ್ಸರ್ ನಾವು ಓದಿರುವಂಥ ಈ ಆನ್ಸರು ನಾವು ಓದ್ತಿರುವಂತಹ ಆನ್ಸರ್ಗೆ ಕರೆಕ್ಟ್ ಇದೆ ಅಂತ ಹೆಂಗೆ ಗೊತ್ತಾಗಬೇಕು? ನೀವೀಗ ಈ ಆನ್ಸರ್ ಕರೆಕ್ಟ್ ಇದೆ ಅಂತ ಹೆಂಗೆ ತಿಳ್ಕೋಬೇಕು? ಅದನ್ನು ಇಂಪಾರ್ಟೆಂಟ್ ಇರುತ್ತೆ ಅಲ್ಲಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಚಾಟ್ ಜಿ ಪಿ ಟಿ ಎಲ್ಲವನ್ನೂ ಕೊಡುತ್ತೆ, ಇಲ್ಲದ್ದು ಇದ್ದದ್ದು ಎಲ್ಲ ಕೊಡುತ್ತೆ. ಆದರೆ ನೀವು ಮೂರು ಮಾರ್ಕ್ಸಿಗೆ ಬರೀಬೇಕಾದ್ರೆ ಚಾಟ್ ಜಿ ಪಿ ಟಿ ಎಷ್ಟು ಬರೀಬೇಕು ಅನ್ನೋದು ಗೊತ್ತಿದೆ ನಿಮಗೆ? ಅಥವಾ ಫೈವ್ ಮಾರ್ಕ್ಸಿಗೆ ಬರೀಬೇಕಾದ್ರೆ ನೀವು ಚಾಟ್ ಜಿ ಪಿ ಟಿಯಲ್ಲಿ ಯಾವ ರೀತಿಯಾಗಿ ಕ್ವಶನ್ ಕೇಳಿದ್ದೀರಿ, ಅದು ಕೂಡ ತುಂಬ ಇಂಪಾರ್ಟೆಂಟು. ಓಕೆ, ಒಂದು ಉದಾಹರಣೆ ತೋರಿಸ್ತೇನೆ. ನಾನು ಫಸ್ಟ್ ಇಯರ್ದು ಒಂದು ಉದಾಹರಣೆ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ನಾನು ಚಾಟ್ ಜಿ ಪಿ ಟಿಗೆ ಒಂದು ಕ್ವಶನ್ ಕೇಳಿದ್ದೆ, ಪ್ರಿಪ್ರೇಷನ್ ಆಫ್ ನೈಟ್ರಿಕ್ ಆಸಿಡ್ ಅಂತ ಅಷ್ಟೇ ಹಾಕಿಬಿಟ್ಟೆ. ಅದು ಆನ್ಸರ್ ಏನು ಕೊಡ್ತು ಇಲ್ಲಿ ನೋಡಿ. ಫಸ್ಟ್ ಏನು ಮಾಡ್ತೀವಪ್ಪ ಅಂದ್ರೆ, ಪ್ರಿಪ್ರೇಷನ್ ಆಫ್ ನೈಟ್ರಿಕ್ ಆಸಿಡಲ್ಲಿ ಇದು ಏನು ಮಾಡ್ತಂದ್ರೆ ಈ ರೀತಿ ಕಾಮನ್ ಪ್ರಿಪ್ರೇಷನ್ ಕೊಡ್ತು, ಆಮೇಲೆ ಲ್ಯಾಬ್ರೇಟ್ರಿ ಮೆಥಡ್ ಕೊಡ್ತು, ಹೌದಾ? ಅದರಲ್ಲಿ ಲ್ಯಾಬ್ರೇಟ್ರಿ ಮೆಥಡ್ ಒಳಗಡೆ ಒಂದು ಏನಪ್ಪ ಅಂತಂದರೆ ಒಂದು ಏಳು ರಿಯಾ potassium nitrate separate, sodium nitrate ಸಪ್ರೇಟಿಂದ ಏಳು ರಿಯಾಕ್ಷನ್ಗಳನ್ನು ಬೇರೆ ಬೇರೆ ಕೊಡ್ತಿಲ್ಲಿ, ಹೌದಾ? ಆಮೇಲೆ ನೋಡಿ, ನೆಕ್ಸ್ಟ್ ನೋಡಿ, ಪ್ರೊಸೀಜರ್ ಕೊಟ್ಟಿದೆ, ಪ್ರೊಸೀಜರಲ್ಲಿ ಇದು ಬೇರೆ ಕೊಟ್ಟಿದೆ, ಹೌದಾ? ಆಮೇಲೆ ಪ್ರಿಕಾಷನ್ ನೋಡಿ, ಇಲ್ಲಿ ಪ್ರಿಕಾಷನ್ಸ್ಗಳನ್ನು ಕೊಟ್ಟಿದೆ. ಅದಾದ ನಂತರ ನೆಕ್ಸ್ಟ್ ನೋಡಿ, ಇಲ್ಲಿ ನಿಮಗೆ ಪ್ರಾಪರ್ಟೀಸ್ ಅಂತ ಕೊಟ್ಟಿದೆ. ಅದಾದ ನಂತರ ನೆಕ್ಸ್ಟ್ ಇಲ್ಲಿ ಏನಾಗಿದೆಪ್ಪ ಅಂತಂದರೆ ನಿಮ್ಗಳಿಗೆ ಇಲ್ಲಿ ನೋಡಿ, ಇಂಡಸ್ಟ್ರಿಯಲ್ ಮೆಥಡ್ ಅಂತ ಏನೇನು ಕೊಟ್ಟಿದೆ. ಇದರಲ್ಲಿ ಇಷ್ಟೆಲ್ಲ ಆನ್ಸರ್ ಇರಬೇಕಾದ್ರೆ ನೀವು ಎದನ್ನು ಚೂಸ್ ಮಾಡ್ಕೊತಾ ಇದ್ದೀರಿ? ಇಷ್ಟೆಲ್ಲ ಕ್ವಶನ್ ಕೊಟ್ಬಿಟ್ಟಿದೆ, ಇದು ಆನ್ಸರ್ ಕೊಟ್ಬಿಟ್ಟಿತ್ತು. ಇದರಲ್ಲಿ ನಿಮ್ಗೆ ಆನ್ಸರ್ ಎಷ್ಟು ಕರೆಕ್ಟ್ ಅಂತ ಹೆಂಗೆ ಗೊತ್ತಾಗಬೇಕು? ಅದು ಇಂಪಾರ್ಟೆಂಟ್. ಎಷ್ಟಿದೆ ಅಂತ ಹೆಂಗೆ ಗೊತ್ತಾಗಬೇಕು ನಿಮ್ಗೆ ಈಗ ಆನ್ಸರು? ಅದು ನಿಮ್ಗೆ ಅರ್ಥ ಆದರೆ ನಿಮಗೆ ಏನಾಗುತ್ತೆ ಅಂದರೆ ಗೊತ್ತಾಗುತ್ತೆ. ಇಲ್ಲಿ ಚಾಟ್ ಜಿ ಪಿ ಟಿ ಎಲ್ಲ ಆನ್ಸರ್ ಎಲ್ಲನೂ ಕೊಟ್ಟುಬಿಟ್ಟಿದೆ. ಎಲ್ಲನೂ ಬರೆದು ಬಿಟ್ಟರೆ ನಿಮ್ಮಲ್ಲಿ ಟೈಮ್ ಎಷ್ಟಾಗುತ್ತೆ ಒಂದೇದ್ದು. ಆಮೇಲೆ ಏನಪ್ಪ ಅಂದ್ರೆ ಅನ್ನೆಸೆಸರಿ ಬೇಡವಾಗಿರುವಂಥ ಆನ್ಸರ್ ಕೂಡ ಇದರಲ್ಲಿ ಇರ ಇದೆ. ಆ ಸಿಕ್ಕಾಪಟ್ಟೆ ಬರೆದು ಬಿಡ್ತೀರಾ ನೀವು ಏನೇನು ತಿಳ್ಕೊಂಡು. ಹೀಗಾಗಿ ಇದರಲ್ಲಿ ಏನಾಗುತ್ತಪ್ಪ ಅಂತಂದರೆ, ಇದರಲ್ಲಿ ಸರಿನೂ ಇದೆ, ಇದರಲ್ಲಿ ಜಾಸ್ತಿನೂ ಇದೆ, ಹೌದಾ? ಜಾಸ್ತಿ ಇದೆ, ಆದರೆ ಟೈಮ್ ಸಾಲೋದಿಲ್ಲ ಚಾಟ್ ಜಿ ಪಿ ಟಿದು. ಇದರಲ್ಲಿ ಏನು ಮಾಡ್ಬೇಕಂದ್ರೆ ನೀವು ಸಪ್ರೇಷನ್ ಮಾಡ್ಕೋಬೇಕಾಗತ್ತೆ, ಎಷ್ಟು ಆನ್ಸರ್ ಬೇಕು ಅಷ್ಟೇ ತೊಗೊಳ್ಬೇಕಾಗತ್ತೆ. ಆಮೇಲೆ ಇದರಲ್ಲಿ ನಾವು ಪ್ರಿಪ್ರೇಷನ್ ಆಫ್ ನೈಟ್ರಿಕ್ ಆಸಿಡ್ ಐದು ಮಾರ್ಕ್ಸ್ ಕೇಳಿದ್ದಾರೆ, ಬಟ್ ಇಲ್ಲಿ ಎರಡೇ ರಿಯಾಕ್ಷನ್ಗಳು ಇರುವಂಥದ್ದು. ಹೀಗಾಗಿ ಇದು ಸಫಿಷಿಯೆಂಟ್ ಆನ್ಸರ್ ಆಗೋದಿಲ್ಲ. ಓಕೆ, ನಾನು ನಿಮಗೆ ಒಂದು ಜಸ್ಟ್ ಎಕ್ಸಾಂಪಲ್ ಫಸ್ಟ್ ಇರೋದಷ್ಟೇ ಕೊಟ್ಟಿದ್ದೇನೆ. ಈ ರೀತಿ ನೀವು ಆನ್ಸರ್ ಬರ್ದಿದ್ರೆ ಯೋಚನೆ ಮಾಡ್ಕೊ.